ಅದ್ರಲ್ಲಿ ಕೇಳಕ್ಕೆ ಅಂತ ಅದೆಯಾ ರಘುವೀರ? ಹೋಗಿ ಕರ್ಕೊ ಬರೋದೆಯ, ಕರ್ಕೊ ಬರೋದೆ, ನೀನೇ ಸೈ ಬಿಡು. ನೀ ಹೋಗೇ ಅವನ್ನ ಎಂತಾರು ಮಾಡೇ ಕರ್ಕೊ ಬರ್ಬೇಕು. ಅನಿಲ ಬಂದಿದ್ರೆ ಆತಿತ್ತೇನ, ಅವ ಅದೇನ ಇವತ್ತು ಬರ್ಲಲ್ಲ, ಹೆಂಗಾರು ಮಾಡಿ ಹೋಗಿ ಕರ್ಕೊ ಬರ್ರ, ಒಂದು ಉಪಕಾರ ಮಾಡ ರಘುವೀರ. ಮಾರಾಯ, ನೀನು ಇಷ್ಟು ಬಂದು ಹೇಳ್ದಲ್ಲ, ಹೋದ ಜೀವ ಬಂದಂಗಾತು ಅಂದ್ಬಿಡು, ಹೋದ ಜೀವ ಬಂದಂಗಾತು. ಏನೋ ನನ್ನ ಅಪ್ಪ ಅಮ್ಮ ಮಾಡಿದ ಪುಣ್ಯ ಇಷ್ಟೊಂದು ಆತಲ್ಲ ಬಿಡು.
ಅಲ್ಲ, ಈಗ ಹೋಗೋದಾದ್ರೆ ನೀನು ಜೊತೆಗೆ ಬರ್ಬೇಕು ನಾಗರಾಜ, ನಾವು ಮಾತ್ರ ಹೋಗೋಕ್ಕಾಗಲ್ಲ. ಬರ್ಬೇಕು, ನೀವು ಮನೆಯವ್ರು ಯಾರು ಒಬ್ರು ಬರಲೇಬೇಕು. ಮತ್ತು ಕಡಿಕೆ ನಾವು ಹೋದಾಗ ಅವ್ನು ಬರ್ದೇ ಇರೋದು, ಎಲ್ಲಾರು ಹಿಂಗೆ ತಪ್ಸ್ಕೊಂಡು ಅವನ್ ಸಣ್ಣ ಬಾಲೆನಾ ಹೊಡೆದು ಬಡ್ದು ಕರ್ಕೊ ಬರೋಕ್ಕಾಗ್ತದನು ಹೇಳು. ನಿಧಾನದಿಂದ ಹೇಳಿ ಒಪ್ಸೇ ಕರ್ಕೊ ಬರ್ಬೇಕು. ಇಲ್ದಿದ್ರೆ ಮಧ್ಯ ಹಾದಿಲೆಲ್ಲಾರು ನಾ ಬರಲ್ಲ ಅಂತ ಬಿಟ್ಟು ಹೋದ್ರು ಯಾರು ಎಂತ ಮಾಡಕ್ಕಾಗ್ತದ ನೋಡೋಣ ಹೇಳು.
ಅಲ್ಲ, ನಾನು ಹೇಳೋದಾದ್ರೆ ಒಳ್ಳೆ ಹೆಂಗ ಸಚಿನನ ಮನೆ ಅದೆಯಲ್ಲ, ಸೊ ಯಾರ್ಯಾರ ಮನೇಲಿ ಇರೋದ್ಕಿಂತ ಸಚಿನನ ಮನೇಲೇ ಇರೋದು ಒಳ್ಳೇದು. ಸಚಿನಿಗೆ ಒಂದು ಮಾತು ಫೋನ್ ಮಾಡಿ ಹೇಳಿದ್ರೆ ಬಂದು ಕರ್ಕೋತಾನೆ. ಅಣ್ಣ ತಮ್ಮ ಈಗ ಅವಾಗವಾಗ ಅಂತಾರ ಒಂದೊಂದು ಮಾತುಕತೆ ಆಗಿದ್ರು ಗನಗೆ ಅದಾರೆ. ಅದು ಅಣ್ಣ ಅಂದ್ರೆ ಭಾಳ ಆಸೆ ನಮ್ಮ ಸಚಿನಿಗುವ. ಅವ್ರ ಮನೆಯಲ್ಲೇ ಇರ್ಬೋದೇನ, ಬೇಕಾದ್ರೆ ಒಂದು ತಿಂಗಳಲ್ಲೇ ಇದ್ದೇ ಬರಲಿ. ಈಗ ಒಂಥರ ಮನೆ ಬದಿ ಬಂದು ಬೇಜಾರಾಗೋದ್ಕಿಂತನ ಸುಧಾರ್ಸ್ಕಿಣೋ ತನಕ ಸಚಿನನ ಮನೆಯಲ್ಲೇ ಇರ್ಬೋದು. ಹ್ಮ್, ಇಲ್ಲಿಂದ ಎಲ್ಲ ಹೋಗೋ ತನಕ ಸುಮ್ಮನೆ ಸಚಿನಿಗೊಂದು ಫೋನ್ ಮಾಡೋದು ಒಳ್ಳೇದಾಗಿ ಕಾಣ್ತದ ನನಗೆ.
ನೀ ಸ್ವಲ್ಪ ಸುಮ್ಮನಿರು ಮಾರತಿ. ಎಂತ ಸಚಿನನ್ ಮನೆಗೆ ಹೋಗಿ ಕರ್ಕೊ ಬರಕ್ ಹೇಳೋದು? ಹಂಗ ಹೋಗೋವಾಗಿದ್ರೆ ಅವನ್ ಮನೆಗೆ ಹೋತಿರ್ಲ. ಇಷ್ಟು ದಿವಸ ಎಲ್ಲ ಬೇರೆ ಕಡೆ ಎಲ್ಲ ಎಂತ ಕಿರ್ತಿದ್ದ? ಈಗ ಇವನಿಗೆ ಸಿಕ್ಕದ ಮೇಲಾರು ಸಚಿನನ್ ಮನೆಗೆ ಹೋತೀನಿ ನಾನು ಅಂತ ಹೋತಿರ್ಲ. ಅವ್ ಹೋಗಲ್ಲ ಅಲ್ಲಿ. ನೀನು ಹಂಗಿದ್ದೊಂದೇನಾರು ಇದ್ ಮಾಡ್ಬೇಡ ಕಡಿಕೆ. ಸಚಿನಿಗೆ ಫೋನ್ ಮಾಡಿ ಹೇಳಿ ಇಂತೆಲ್ಲ ಅದನ್ನೇ ಹೋಗು ಅಂತ ಹೇಳ್ಬೇಡ. ಅವ್ ಬಂದ ಅಂತ ಹೇಳಿ ಕಡೆಗೆ ಇವ ಬೇರೆ ಕಡೆ ಹೋದ್ರೆ ಏನ್ ಗತಿ ಸಾಯದ? ನಿಧಾನಕ್ಕೆ ಜ್ಞಾನ ಮಾಡಿ ನಾವೇ ಇಲ್ಲಿಂದನೇ ಎಲ್ಲ ಹೋಗ್ಬೇಕು. ಹೋಗಿ ಒಂದು ಮನ್ಸು ವಲಸೆ ಕರ್ಕೊ ಬರ್ಬೇಕು. ಏನ ಯಾರಿಗೆ ಹೇಳೋದು? ಆ, ತಪ್ಪು ಮಾಡ್ದವ ಅವ, ಈಗ ಅವನಿಗೆ ನಮ್ಮ ಅನ್ಬೇಕಾದ ಪರಿಸ್ಥಿತಿ ಬಂದದೆ.
ಅದೊಂದು ಹೇಳಕ್ ಹೋದ್ರೆ ಹಿಂಗೆ ಬಾಯಿ ಮುಚ್ಚಕ್ ಬಂದ್ಬಿಡ್ತೀರಿ. ಕಂಡರ್ ಮನೇಲಿ ಇರೋದ್ಕಿಂತ ಈಗ ಸ್ವಂತ ತಮ್ಮ ಅಂತ ಅಲ್ಲ ತಾನೆ, ಅವನ ಮನೇಲಿ ಇರಬಾರ್ದಾ? ಏನ ಎಂಥ ಜ್ಞಾನ ಮಾಡ್ಕೊಂಡು ಹೋದ್ನ ಏನೋ ಗಿರಾಚರ್ ಕೆಟ್ಟಿತ್ತು ಆತಪ್ಪ, ಹಂಗಂತ ಹಂಗೆ ಬಿಟ್ಟೆ ಬಿಡಕ್ಕಾಗ್ತದ?
ಯಾರು ಹೇಳಿದ್ರು ಈಗ ಬಿಟ್ಟೆ ಬಿಡೋದು ಅಂತ? ಹೋಗಿ ಕರ್ಕೊ ಬರ್ಬೇಕು ಅಂತಾನೆ ಈಗ ಮಾತಾಡ್ತಿದ್ದೆ ಎಂತ? ಈಗ ನೀ ಸ್ವಲ್ಪ ಹೊತ್ತು ಸುಮ್ಮನೆ ನಿಂತ್ಕೊಳಕ್ ಆತದ ಈಗ?
ನಾಗರಾಜ, ಇರ್ಲಿ ಬಿಡ, ಅವ್ರವ್ರ ನೋವು ಅವ್ರ ಅಂತ ಹೇಳ್ತಾರೆ. ಅದು ಸಚಿನನ ಮನೆಗೆ ಹೋಗಿ ಕರ್ಕೊಂಡು ಹೋಗು ಅಂತ ಹೇಳಕ್ಕಾಗಲ್ಲ, ಅವ್ನು ಹೋಗಲ್ಲ ಸಚಿನನ ಮನೆಗೆ. ಮನೆಗೆ ಯಾರಿಗೂ ಹೇಳ್ಬೇಡ ಅಂದನಂತೆ. ಮನೆಗೆ ಹೇಳಿದ್ ಗೊತ್ತಾದ್ರೂ ನಾ ಇಲ್ಲಿಂದ ಹೋತೀನಿ ಅಂದನಂತೆ. ಇವ ಹುಡುಗ ಹೊರಗಡೆ ಬಂದು ಫೋನ್ ಮಾಡೋದು, ಹಿಂಗಿಂಗೆ ಹಿಂಗಿಂಗೆ ಅಂತ. ಇದ್ರನೂ ಫೋನ್ ಮಾಡ್ಲ, ನಮಗೆಲ್ಲ ಗೊತ್ತು ಅಂತ ಇನ್ನೂ ವಾಗೇಸಕ್ಕೆ ಗೊತ್ತೇ ಇಲ್ಲ. ಅವ್ರಿಗೆ ಹೇಳದ್ದಿನ ನಾ ಇಲ್ಲಿಂದ ಹೋತೀನಿ ಅಂತ ಹೇಳೇನಂತೆ ಅವ. ಹಂಗಾಗಿ ಭಾಳ ಜಾಗೃತೆ ಇದು ಮಾಡ್ಬೇಕು. ಹಂಗೆ ದುಡುಕಿ ಯಾವ ಕೆಲಸನೂ ಮಾಡಂಗಿಲ್ಲ. ಅದ್ರ ಮಧ್ಯೆ ನಿನ್ನೆ ಆ ನವನೀತ್ ನೋಡ್ತೀನಿ, ನಮ್ಮ ಮನೆಯಲ್ಲೇ ನಮ್ಮ ನೆಂಟ್ರ ಮನೆಯಲ್ಲೇ ಅದಾನೆ, ನಾನು ನಿನ್ನೆ ಫೋನ್ ಮಾಡಿ ಮಾತಾಡೀನಿ ವಾಗೇಶನ ಹತ್ರ ಅಂತ ಏನು ಸುಳ್ಳು ಹೇಳ್ತಾ ಇದಾನಪ್ಪ. ಎಲ್ಲಾರು ನಮಗಿದು ವಿಷಯ ಗೊತ್ತಾಗದೇ ಇದ್ದಿದ್ರೆ ಅವ್ನು ಹೇಳೋ ಮಾತೇ ಸತ್ಯ ಅಂತ ನಂಬೇಕಿತ್ತು. ಈಗ ನೀವು ಅವನ ಸುದ್ದಿ ಹೋಗ್ಬಾರ್ದಂತೆ, ಅವ ಎಂತ ಮಾಡಿದ್ನು ಕೇಳಬಾರ್ದಂತೆ, ಹಂಗಿದ್ರೆ ಅವ ಮನೆಗೆ ಬರ್ತಾನಂತೆ ಎಂತೆಂತ ಎಲ್ಲ ಹೇಳ್ಬಿಟ್ನಪ್ಪ ಅವನೊಬ್ಬ. ಏನು ಉರಿತಾನೋ ಏನೋ. ನನ್ನ ಮನೆನೇ ತೆಗೆದು ಬಿಟ್ಟ, ನನ್ನ ಮನೆನೇ ತೆಗ್ದ ಅವ. ಹಾಳಾಗಿ ಹೋಗದೆ ಇರಲ್ಲ ನೋಡು. ನಾನು ಎಂತಕ್ಕೂ ಇವ್ ಮನೆಗೆ ಬಂದ್ಕೊಂಡ್ಲಿ, ಮನೆಗೆ ಬರೋ ತನಕ ಏನೂ ಮಾತಾಡ್ಬಾರ್ದಂತ ಸುಮ್ಮನೆ ಇದ್ದೀನಿ. ನಾನು ಸುಳ್ಳಾರು ಹೇಳಿನಿ ನವನೀತನ ಹತ್ರ, ವಾಗೇಶ್ ಮನೆಗೆ ಬಂದಾಗಿದೆ ಮನೆಯಲ್ಲೇ ಅದಾನೆ ಅಂತ. ನೀವು ಅಲ್ಲೇನಾರು ಹೋದ್ರೆ ನಿನ್ನ ಕೈ ಕಾಲು ತಿರುಪು ಕಳಿಸ್ತಾರೆ ಅಂದಿನಿ. ಇಲ್ಲಿ ಇಷ್ಟೊತ್ತಿಗೆ ಬತ್ತಿದ್ನೇನ ಈಗ, ಹೌದಾ ಅಲ್ಲ ಅಂತ ನೋಡಕ್ಕೆ. ಅದು ಎಂತ ಬೇಕಾರಾಗ್ಲಿ ರಘುವೀರ, ಈ ಸತಿ ಮಾತ್ರ ಅವನಿಗೊಂದು ಪಾಠ ಕಲಿಸ್ಬೇಕ. ಇನ್ನು ಯಾರಿಗೂ ಅವನು ಈ ಕೆಲಸ ಮಾಡಬಾರ್ದು, ಅಷ್ಟು ಮಾತ್ರ ಮಾಡ್ಲೇಬೇಕು ನೋಡು. ಎಂತಕ್ಕೂ ನಮ್ಮನೆ ಬಂಗಾರ ಬಿಟ್ಟು ಹಾಕಿಂಡು ಅಕ್ಸಲಿಂದ ದೂರದ ಎಂತಕ್ಕೆ ಅಂತ ಈ ಜ್ಞಾನ ಮಾಡೋದು ಆಗಿದೆ.
ಯಾಂತಕ್ ಹಂಗೆ ಹೇಳ್ತೀರಿ ಮಾರ್ರ? ಈಗ ರಘುವೀರಣ್ಣೆ ಹೇಳ್ತಾ ಇದಾರೆ, ಅವ್ ಎಷ್ಟು ಸುಳ್ಳು ಹೇಳ್ತಾನೆ, ಏನು ಮಾಡ್ತಾನೆ, ಎಷ್ಟು ಊರು ಹಾಳು ಮಾಡ್ಯಾನೆ ಅಂತ. ನೀವು ಮತ್ತೆ ಆಯಸ್ಸಿಗೆ ಬೈತೀರಿ. ಈಗ ಮತ್ತೆ ಮನೆಗೆ ಬಂದಕ್ಕೂ ಹಿಂಗಿದ್ದಂದೆಲ್ಲ ಹೇಳ್ತಾ ಕುತ್ಕೋಬೇಡಿ ಮಾರ್ರ. ಮತ್ತೆ ಹೊತ್ಕೊಂಡು ಹೋದ್ರೆ ಏನು ಗತಿ ಸಾಯೋದು?
ಹೋದ್ರು ಹೋಗ್ಲಿ, ಎತ್ಲಾಗಾರು ಹೋಗ್ಲಿ, ನಾನು ಈ ಸತಿನೂ ಬಿಟ್ಟೇ ಬಿಡ್ಬೇಕು ಅಂತಾನೆ ಮಾಡಿದ್ದೆ. ನೀ ರಘುವೀರ ಬಂದ ಹಿಂಗೆ ಹೇಳದ್ಮೇಲೆ ಮತ್ತೆ ಕಿವಿ ಮೇಲೆ ಬಿದ್ದ ಮೇಲೆ ಹೋಗಿ ನೋಡ್ಕಿ ಬರ್ದೇ ಇದ್ರೆ ಆಗಲ್ಲಲ್ಲ ಅಂತ ಹೇಳಿ ಯಾರು ಹೋಗೋಣ ಅಂತ ಹೇಳ್ಬೇಕಷ್ಟೇ. ಏನ್ ಸಣ್ಣ ಬಾಲೆನಾ? ಮನೆ ಬಿಟ್ಟು ಹೋಗೇನೆ ಮತ್ತೆ ಆ ಮಗನ ಪರನೇ ವಹಿಸ್ಕೊಂಡು ಬರ್ತದೆ ಇದು. ಬೇಡ ಬಿಡು, ನಿಮ್ಮಿದ್ರೆಲ್ಲ ಎಂತ ಮಾತ. ಈಗ ಯಾರ್ಯಾರು ಹೋಗೋಣ ಹಂಗ ರಘುವೀರ? ಅದನ್ನೇ ನೀನ್ ಹೇಳ್ಬೇಕು ನಾಗರಾಜ. ನಾ ಬತ್ತೀನಿ ನಾ ಬತ್ತೀನಿ ಅನಿಲ್ ಬತ್ತಾನೆ, ಅನಿಲನ್ ಕಾರೇ ತಗೊಂಡೋಗಣ. ಪಾಪಣ್ಣ ನೀವು ಬೇಕು ಅಂದ್ರೆ ಬತ್ತಾನೆ, ಇಲ್ದಿದ್ರೆ ಇಲ್ಲ.
ನೀನೊಂದು ಬಾ, ನಿಮ್ಮ ಮನೆಯಿಂದ ನೀನು ಬಾ, ಅಲ್ಲಿ ಬೇಕಾದ್ರೆ ಹೋದ್ಮೇಲೆ ಸಚಿನನ್ ಕರ್ಕೊಂಡು ಹೋಗೋಣ. ನೋಡೋದು ಎಲ್ಲ ನಿಧಾನದಿಂದ ಕೂತು ಮಾತಾಡೋಣ, ಮಾತಾಡಿ ಒಪ್ಸಿ ಒಂದ್ಸತಿ ಕರ್ಕೊ ಬರೋಣ ಕರ್ಕೊ ಬರೋಣ. ಇದನ್ನು ಒಂದು ಹರ್ನೀರಿ ಮಾಡ್ತೀನಿ ನಾನು, ಏನಾಗಿದೆ ಅಂತ. ನೀನು ಮಾಡಿದ್ದ ಹಂಗೆ ಮಾರಯ್ಯ, ಈ ಮೊನ್ನೆ ಬಂದು ಹೇಳಮ್ಮ ಎರಡು ಮೂರು ವರ್ಷ ಆಗಿದೆ ಅಂತ, ಎರಡು ಮೂರು ವರ್ಷ ಅಂತ ಜಾಸ್ತಿನೇ ಆಗಿದೆ ಅಂತೀಯ. ಒಂದು ಮಾತು ಬಂದು ನನ್ನ ಹತ್ರ ಹೇಳ್ಬೇಕಾ ಇಲ್ಲ? ಇಷ್ಟೊತ್ತಿಗೊಂದು ಏ ಹೊರ್ನೀರಿ ಮಾಡ್ಬೋದಿತ್ತು ಹೌದಾ? ಮದುವೆ ಬೇಕಾದ್ರೆ ಮುಂಚೆನೇ ಇವನ್ನೆಲ್ಲ ಮುಗಿಸ್ಕೋಬೇಕಿತ್ತು ನೀವು. ಈಗ ಸುಮ್ಮನೆ ಈಗ ಹೇಳೋದಲ್ಲ, ಕಂಡರೆ ಹೆತ್ತ ಮಕ್ಕಳನ್ನ ತಂದು ಇಲ್ಲ ಅಯ್ಯೋ ಅನ್ನಿಸ್ಬಾರ್ದು ನೋಡು. ನನಗೆ ಆ ಮಗಿನ ಹತ್ರ ಮಾತಾಡೋದು ಹೆಂಗೆ ಅಂತ ಕಾಣ್ತದೆ. ಒಂದ್ಸತಿ ಜ್ಞಾನ ಮಾಡಿದೆ, ಅದನ್ನೇ ಕರ್ಕೊಂಡು ಹೋಗೋಣ, ಸ್ವಲ್ಪ ಅದ್ರ ಮಾತು ಕೇಳ್ತಾನೇನೋ ಅಂತ. ಅಂದ್ರೆ ನಿನ್ನ ಹತ್ರ ಕೇಳ್ಕೊಂಡು ಆಮೇಲೆ ಹೇಳೋಣ ಅಂತ ಇದ್ದೆ.
ಅದು ಬತ್ತದ ಇಲ್ಲ ರಘುವೀರ, ಬತ್ತದ ಇಲ್ಲ ಒಂದಾತು. ಅದು ಹೋದ್ರೆ ಇಲ್ಲಿ ಮನೆ ಬದಿ ಮನೆ ಬದಿ ಯಾರು ಬೇಕಲ್ಲ, ಇಲ್ಲಿ ಜವಾಬ್ದಾರಿ ತಗೊಂಡಾರು ಯಾರು ಹೇಳು? ಅದು ಇರ್ಲೇಬೇಕು ಮನೇಲಿ.
ಒಂದು ದಿವಸಕ್ಕೆ ಮನೆ ಬದಿ ಜವಾಬ್ದಾರಿ ತಗೊಂಡೆ ಏನು ಮಾರ? ಏನಾದ್ರು ತವ್ರ ಮನೆಗೆಲ್ಲ ಹೋದಾಗ ನಾವೇನು ಉಪವಾಸ ಇರ್ತಿದ್ವಾ? ಇಲ್ಲಿ ಎಲ್ಲ ಕೆಲಸ ಕೆಲಸ ಆಗ್ತಿರ್ತಿತ್ತಪ್ಪ. ಒಂದು ಬೆಳಿಗ್ಗೆ ಹೊರಟ್ರು ಮತ್ತೊಂದು ಬೆಳಿಗ್ಗೆ ಬರ್ತಾರೇನ, ಹೋಗ್ಬಾರ್ದೇನು ಹೋಗ್ಲಿ. ಈಗ ಅದು ಯತಿ ಇದ್ರೆ ಹೋಗ್ತದೆ, ಯತಿ ಇಲ್ಲದೆ ಇದ್ರೆ ನಾ ಹೋಗಲ್ಲ ಅಂತದೆ ಅಷ್ಟೇಯ. ನಮಗೆ ಎಲ್ಲ ಇಷ್ಟು ಜ್ಞಾನದೆ, ಅದಕ್ಕೆ ತಾಳಿ ಕಟ್ಟಿದ ಗಂಡ ಅಲ್ಲಿ ಹೋಗಲ್ಲ, ಅದನ್ನೇ ಹೋಗಿ ಕರ್ಕೊ ಬರೋದು ಬರ್ಬೇಕು ಅನ್ನೋದು ಅದ್ರ ತಲೆಯಲ್ಲಿಲ್ಲ. ನಾ ಹೇಳೋದಾದ್ರು ನಾ ಹೇಳ್ಬೇಕಾರೆ ಮುಂಚೆ ಗೊತ್ತಾದ ಕೂಡಲೇ ಅದೇ ಹೋಗ್ತೀನಿ ಅಂತ ಹೊರಡ್ಬೇಕು. ಏನ ಇದೇನು ಕಾಣಲ್ಲಪ್ಪ.
ನಾಗರಾಜ, ಹಂಗಾರ ಒಂದು ಕೆಲಸ ಮಾಡು, ನಿನ್ನ ಸೊಸೆನ ಕರೆದು ಒಂದು ಮಾತು ಕೇಂಡೇ ಬಿಡು. ಸರಿತಾ, ಸರಿತಾ ಒಳಗಿದ್ದೀಯ ನೀನು? ಒಂಚೂರು ಬಾ.
ಕರೆದ್ರ ಮಾವ ಎಂತ?
ಅಲ್ಲ, ಮತ್ತೆಂತ ಅಲ್ಲ, ವಾಗೀಶನ್ ಸುದ್ದಿ ಆವಾಗಲೇ ರಘುವೀರ ಹೇಳದ್ನಲ್ಲ, ಈಗ ಕರ್ಕೊ ಬರೋಕ್ ಹೋಗೋದಾದ್ರೆ ನೀನು ಬತ್ತೀಯೇನೋ ಅಂತೇಳಿ ಕೇಳ್ತಾ ಇದ್ದಾನೆ. ನೀ ಹೋಗೋದಾದ್ರೆ ನಾ ಮನೆ ಕಡೆ ಇರ್ತೀನಿ. ಈಗ ರಘುವೀರ ಬತ್ತಾನಂತೆ, ಅನಿಲ ಬತ್ತಾನಂತೆ, ಅಲ್ಲಿ ಹೋದ್ಮೇಲೆ ಸಚಿನ್ ಬತ್ತಾನೆ. ನೀ ಒಂದು ಹೋಗಿದ್ರೆ ನಿನ್ನ ಮಾತೇ ಸ್ವಲ್ಪ ಕೇಳ್ತಿದ್ ನಾನು ಅಂತ.
ನಾ ಹಿಂಗೆ ಹೇಳ್ತೀನಿ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಹೇಳೋದಾದ್ರೆ ಅವ್ರನ್ನ ಕರ್ಕೊಬರಕ್ಕೆ ಅಂತ ಯಾರೂ ಹೋಗೋದೇ ಬೇಡ. ಅವ್ರು ಹೋಗ್ಯಾರಲ್ಲ, ಮನೆ ಬಿಟ್ಟು ಹೋಗ್ಬೇಕು ಅಂತ ಹೋಗ್ಯಾರಲ್ಲ, ಅವರಿಗೇ ವಾಪಸ್ ಈ ಮನೆಗೆ ಬರ್ಬೇಕು ಅಂತ ಅನ್ನಿಸ್ಬೇಕು. ಹೊರಗಡೆ ಜೀವನ ಅಷ್ಟು ಸುಲಭ ಅಲ್ಲ. ನಾ ಮನೆಗೆ ಹೋಗೋಣ ಅಂತ ಅವರಾಗ ಅವರೇ ಬಂದ್ರೆ ಮಾತ್ರ ಸರಿ ಆಗ್ತದೆ. ಈಗ ಹಿಂಗೆ ಹೋಗಿ ಯಾರು ಕರ್ಕೊ ಬಂದಕ್ಕೋ ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಮತ್ತೆ ಹಿಂಗೆ ಹೋಗ್ತಾರೆ. ಹೆಂಗಿದ್ರು ಬಂದು ನನ್ನ ಒತ್ತಾಯ ಮಾಡಿ ವಾಪಸ್ ಮನೆಗೆ ಕರ್ಕೊಂಡು ಹೋಗ್ತಾರೆ ಅಂತ.
ಅಲ್ಲ, ಎಂತ ಮಾತಂತ ಆಡ್ತೀಯ ಪುಣಾತೀತೆ? ಹೆಂಗಾರು ಮನೆಗೆ ಬಂದ್ರು ಸಾಕು ಅಂತ ಜ್ಞಾನ ಮಾಡ್ತಿದ್ದೇವೆ. ನೀ ನೋಡಿದ್ರೆ ಅವು ಬೇಕಂದಾಗ ಮನಸ್ಸು ಬಂದಾಗ ಬರ್ಲಿ ಅಂತೀಯಲ್ಲ, ನಿಂಗೆ ಎಂತ ಆಗಿದೆ? ಗಂಡೆ ಬೇಡಾಗ್ಯಾನ ನಿಂಗೆ ಹಂಗಾರ?
ವಸಂತ, ಸ್ವಲ್ಪ ಸುಮ್ಮನ್ ನಿತ್ಕ, ಸ್ವಲ್ಪ ಸುಮ್ಮನ್ ನಿತ್ಕ ನೋಡೋಣ.
ಅಲ್ಲಮ್ಮ ಸರಿತಾ, ನೀ ಹೇಳೋದು ಮಾತು ಸರಿನೇ, ಅದೇ ಅದು ಅದೇನು ತಪ್ಪೇನಲ್ಲ. ಆದರೆ ಈಗ ಒಂದ್ಸತಿ ಏನೋ ದುಡುಕಿ ಎಂತ ಮಾಡ್ಬೇಕು ಅಂತ ಗೊತ್ತಾಗದೆ ಹಿಂಗೆ ಹೋಗೇನೆ, ಹಿಂಗೆ ಬಿಟ್ಟು ಬಿಟ್ರೆ ಅದೇ ಒಂದು ಇದಾಗಿ ಬೇರೆ ಕಡೆನೇ ಇದ್ದು ನಾಳೆ ಏನಾರು ಹೆಚ್ಚು ಕಮ್ಮಿ ಆದರೆ ಎಂತ ಮಾಡೋಕ್ಕಾಗ್ತದೆ ಹೇಳು? ಈಗ ಪ್ರತಿ ಸರಿ ಹಿಂಗೆ ಹೋಗಿ ಕರ್ಕೊ ಬರ್ಬೇಕು ಅನ್ನೋದಲ್ಲ. ಈಗ ಏನ ಅವನ ಗ್ರಾಚರ್ ಕೆಟ್ಟಿತ್ತು ಎಂಥದ ಸುತ್ತ ವಿಚಾರಗಳು ಎಲ್ಲ ಹಿಂಗೆ ಇದ್ವಲ್ಲ, ಹಂಗಾಗಿ ಅದ್ರಲ್ಲ ಅವನ ತಪ್ಪು ಅದೆಯೋ ಇಲ್ಲೋ, ತಪ್ಪಿಲ್ಲ ನನ್ನ ಅಂದಾಜು ಅವನ ತಪ್ಪಿಲ್ಲ, ಇವು ಬೇಕಂತಾನೆ ಅವನ ಮಂಗನ್ ಮಾಡ್ಯಾನೆ. ನೋಡೋಣ ಇದೊಂದು ಸತಿ, ಇನ್ನು ಅವ ಏನಾರು ಹಂಗೆ ಮಾಡಿದ್ರೆ ನೀನು ಹೇಳೋದೇ ಸಮ, ಕರ್ಕೊಬರಕ್ಕೆ ಹೋಗೋದೇನು ಬೇಡ.
ನಾನು ಇದಕ್ಕಿಂತ ಹೆಚ್ಚೇನು ಹೇಳೋಕ್ಕಾಗಲ್ಲ ರಘುವೀರ್ ಮಾವ, ನಾನು ಮಾತ್ರ ಬರಲ್ಲ. ಅವ್ರನ್ನ ಬನ್ನಿ ನೀವು ಮನೆಗೆ ಅಂತ ಕರಿಯಕ್ಕೆ ನಾನು ಬರಲ್ಲ.
ಸೊಯ್ ಬಿಡು, ಸೊಯ್ ಬಿಡು, ಹಂಗ ನಿನ್ ಮತ್ತೆ ಭಾಳ ಒತ್ತಂಕೆ ಮಾಡೋದು ಇಲ್ಲ, ನಾನೇ ಹೋತೀನಿ. ನಾನು ಇಲ್ಲ ನೀನು ಯಾರು ಒಬ್ರು ಮನೆ ಕಡೆ ಇರ್ಬೇಕಾಗ್ತದೆ. ನೀವು ಹೋದ್ರೆ ನಾ ಇರ್ತೀನಿ, ನೀಗ ಹೋಗಲ್ಲ ಅಂದ್ರೆ ನಾನೇ ಹೋತೀನಿ ಬಿಡು.